ಕ್ಯಾಪ್ಟನ್ಸಿ ವಿಚಾರಕ್ಕೆ ತಗೊಂಡ್ರೆ ನಾವು ರಜತ್ ಪಾಟಿದಾರ್ನ ಕ್ಯಾಪ್ಟನ್ಸ್ಗೆಲ್ಲ ಕ್ಯಾಪ್ಟನ್ಸ್ ಅಂತ ಹೇಳ್ಬೋದು. ಈಗ ಇರೋ ಈ ಕ್ಯಾಪ್ಟನ್ಸ್ಗೆಲ್ಲನೂ ನಂಬರ್ 1 ಕ್ಯಾಪ್ಟನ್ಸಿ ಇರೋದು ರಜತ್ ಪಾಟಿದಾರ್ ಅಂತ ಹೇಳ್ಬೋದು. ಯಾಕಂತ ನೀವು ಕೇಳ್ಬೋದು.
ಯಾಕೆ?
ರೋಹಿತ್ ಶರ್ಮಾನ, ಈಗ ರೋಹಿತ್ ಶರ್ಮಾ ಯಾರು ಎಲ್ಲಿ ಆಡ್ತಾರೆ? ಈಗ ಇಂಡಿಯಾ ಟೀಮ್ ಕ್ಯಾಪ್ಟನ್ ಯಾರು? ಇಂಡಿಯಾ ಟೀಮ್ ಕ್ಯಾಪ್ಟನ್ ಯಾರು? ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಯಾವ ಟೀಮ್ಗೆ ಆಡ್ತಾರೆ?
ಮುಂಬೈ ಇಂಡಿಯನ್ಸ್.
MI. MI ಅಲ್ಲಿ ಕ್ಯಾಪ್ಟನ್ ಯಾರು? ಹಾರ್ದಿಕ್ ಪಾಂಡ್ಯ. ಹಾರ್ದಿಕ್ ಪಾಂಡ್ಯ ಯಾವ ಸ್ಟೇಟ್ಗೆ ಆಡ್ತಾರೆ? ಬರೋಡಾ. ಬರೋಡಾಗೆ ಯಾರು ಕ್ಯಾಪ್ಟನು? ಕೃಣಾಲ್ ಪಾಂಡ್ಯ. ಕೃಣಾಲ್ ಪಾಂಡ್ಯ ಯಾವ ಟೀಮ್ಗೆ ಆಡ್ತಾನೆ? RCBಗೆ ಯಾರು ಕ್ಯಾಪ್ಟನು?
ರಜತ್ ಪಾಟಿದಾರ್.
ಸೊ
ಇದು ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೂ ಎಲ್ಲೆಲ್ಲಿಂದ ನಾನು ಏನ್ ಹೇಳ್ತಿದ್ದಾರೆ ಅಂತ ನೋಡ್ತಿದ್ದೀನಿ.
ಲಾಜಿಕ್.
ಸೊ ಎಲ್ಲ ತಗೊಂಬಂದ್ರು ಫೈನಲ್ ರೀಚ್ ಆಗೋದು ನಂಬರ್ 1 ಅಂತ ಬರೋದು. ಲಾಸ್ಟ್ ಎಲ್ಲಿ ಎಂಡ್ ಆಗುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ಸೊ ಎಂಡ್ ಆಗೋದು ನಮ್ಮ ರಜತ್ ಪಾಟಿದಾರ್ಗೆ. ರಜತ್ ಪಾಟಿದಾರ್ಗೆ ಯಾವ ಟೀಮಲ್ಲಿ ಆಡ್ತಾ ಇದ್ದಾರೆ? RCBಲೇ ಆಡ್ತಾ ಇದ್ದಾರೆ. ರಜತ್ ಪಾಟಿದಾರ್ ಬೇರೆ ಎಲ್ಲೂ ಆಡ್ತಾರೆ, ರಜತ್ ಪಾಟಿದಾರ್ ಕೊನೆ ಆಗೋದು. ಸೊ ಈಗ ನದಿ ಮೂಲ ಎಲ್ಲಿಂದ ಬಂದ್ರು ಕೊನೆಗೆ ಸೇರೋದು ಯಾವ ಡ್ಯಾಮ್ಗೋ ಅದು ಮ್ಯಾಟರ್ ಆಗುತ್ತೆ. ಸೊ ಆ ಥರ ಎಲ್ಲ ಕ್ಯಾಪ್ಟನ್ಸಿಂದ ಬಂದ್ರು ಕೊನೆಗೆ ಎಂಡ್ ಆಗೋದು ರಜತ್ ಪಾಟಿದಾರ್. ಸೊ ರಜತ್ ಪಾಟಿದಾರ್ ಕ್ಯಾಪ್ಟನ್ಸ್ಗೆಲ್ಲ ಕ್ಯಾಪ್ಟನ್ಸ್ ಅಂದರೆ ತಪ್ಪಾಗಲ್ಲ. ಸೊ ಅವ್ರ ಕ್ಯಾಪ್ಟನ್ಸ್ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ. ಗೇಮ್ಗೆ ಬಂದರೆ ಆ್ಯಕ್ಚುಲಿ ರಜತ್ ಪಾಟಿದಾರ್ ತುಂಬ ಡಿಸ್ಟ್ರಾಕ್ಟಿವ್ ಬ್ಯಾಟ್ಸ್ಮನ್. ಈ ಸೀಸನಲ್ಲಿ ಇನ್ನೂ ಅಷ್ಟು ಬರ್ತಾ ಇಲ್ಲ ಅವ್ರ ಬ್ಯಾಟಿಂದ. ಬಟ್ ಆದರೆ ಒಳ್ಳೆ ನಾಲ್ಕು ಈ ಇಂಪಾರ್ಟೆಂಟ್ ಮ್ಯಾಚಲ್ಲಿ ಬರುತ್ತೆ ಅನ್ನೋದು ನನ್ನ ಭರವಸೆ.